ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ?
ನಾವು ಆಲೇ ಬರ್ತಾ ಇದೀವಿ, ಒಂದು ಎರಡು ವರ್ಷದಿಂದ ಬರ್ತಾ ಇದೀವಿ.
ಎರಡು ವರ್ಷದಿಂದ ಬರ್ತಾ ಇದ್ರಿ. ಏನು ತಗೊಂಡಿದ್ದೀರಿ ಇವಾಗ?
ಈಗ ರೈಸ್ ತಗೊಂಡಿದ್ದೀನಿ ಸರ್.
ರೈಸ್ ಜೊತೆಗೆ ಎಷ್ಟು ರೂಪಾಯಿ ಇದು?
ಬ್ಲೆಡ್ಡು. ಇದು ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಇಷ್ಟೊಂದು ಫುಲ್ ಕೊಡ್ತಾ ಇದಾರೆ?
ಹಾಂ, ಕೊಡ್ತಾ ಇದ್ದಾರೆ. ಅಲ್ಲವ್ರು ಎಪ್ಪತ್ತು ರೂಪಾಯಿ ರೈಸು ಒಂದೇ ಒಂದು ಕಪ್ಪಲ್ಲಿ ಹಾಕ್ತಾರೆ, ಹೊಟ್ಟೆ ತುಂಬ ಸಾಲಲ್ಲ.
ಏನಂತೀರಿ? ಹಾಂ, ಹಾಂ, ಸಾಕಾಗಲ್ಲ.
ಹಾಂ, ಸಾಕಾಗಲ್ಲ.
ಇಲ್ಲಿ ಹೆಣ್ಮಕ್ಳು ಪೂರ್ತಿ ಕೊಡ್ತಿದ್ದಾರೆ.
ಹಾಂ, ಕೊಡ್ತಾ ಇದ್ದಾರೆ.
ಏನಂತೀರಿ ಇಷ್ಟೊಂದು ಜಾಸ್ತಿ?
ಹೆಣ್ಮಕ್ಳು ಅಂತಲ್ಲ, ಯಾರಿದ್ರು ಹಂಗೆ ಕೊಡ್ತಾರೆ ಇಲ್ಲಿ.
ಎಲ್ರಿಗೂ ಹಂಗೆ ಕೊಡ್ತಾರೆ, ನಿಮಗೆ ಅಂತ ಏನಲ್ಲ.
ಹಾಂ, ಎಲ್ಲರೂ ಹಂಗೆ ಕೊಡ್ತಾರೆ, ನಮಗೆ ಅಂತಲ್ಲ.
ಅಂದರೆ ಕೂಲಿ ಮಾಡುವಂಥವ್ರಿಗೆ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಇದು.
ಹಾಂ ಹಾಂ, ಉಪಯೋಗ ಆಗುತ್ತೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ, ಹೌದಾ?
ಊಟ ತಿಂದರೆ ನೈಟ್ ಊಟ ಮಾಡಿದ್ರೂ ಕರಗಲ್ಲ, ಆ ಥರ ಇರುತ್ತೆ.
ಹಾಂ ಹಾಂ
ಸೋಡಾ ಗಿಡ ಏನು ಹಾಕಿಲ್ಲ, ಚೆನ್ನಾಗಿರುತ್ತೆ ಊಟ ಎಲ್ಲ.
ಹಾಂ ಹಾಂ. ಊಟ ಹಸುವು ಆಗೋದಿಲ್ಲ ಮತ್ತು ಊಟನೂ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಅದಕ್ಕೋಸ್ಕರ ಇಲ್ಲೇ ಬಂದು ಊಟ ಮಾಡ್ತೀರಾ.
ಹಾಂ, ಇಲ್ಲೇ ಬಂದು.
ಏನು ಕೆಲಸ ಮಾಡ್ತೀರಿ ನೀವು?
ನಾವು ಆಟೋ ಡ್ರೈವರ್ ಸರ್.
ಓ, ಡ್ರೈವರ್ ಫೀಲ್ಡು.
ಬೇಕಾದ್ರೆ ಆಟೋನ ಇಟ್ಕೊಂಡು ನಡೀತದೆ.
ಆಟೋ ಇಟ್ಕೊಂಡು ನಾವು ಏನು ಮಾಡೋಣ, ಇರಲಿ, ನೀವು ಚೆನ್ನಾಗಿ ಊಟ ಮಾಡಿ. ಯಾಕೆಂದ್ರೆ ನೀವು ಪ್ರತಿ ಬೆಳಿಗ್ಗೆ ಸಂಜೆ ಗಂಟೆ ಕೆಲಸ ಮಾಡೋರು ಬೆಂಗಳೂರು ಸತಿ.
ಕೆಲಸ ಮಾಡ್ತೀವಿ, ನಮ್ಗೆ ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿ ಬಂದು ಇದೆ ಇಂಥ ಜಾಗ ಸಿಗುತ್ತಲ್ಲ, ಅಲ್ಲಿ ಊಟ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಬಹುಪಾಲು ಎಲ್ಲ ಆಟೋದವ್ರಿಗೆ ಗೊತ್ತು ಎಲ್ಲಿ ಕಡಿಮೆ ಚೆನ್ನಾಗಿರೋ ಸಿಗ್ತವೆ ಅಂತ ನಿಮ್ಮ ಆಟೋ ಡ್ರೈವರ್ಗಳಿಗೆ.
ಹಾಂ ಹಾಂ, ಆ ಥರ ಆ ಥರ.
ಹೌದೌದು, ಆಯ್ತು ಸರ್, ಊಟ ಮಾಡಲಿ, ಚೆನ್ನಾಗಿರ ಆಯ್ತು. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಇರುವಂಥ ಒಂದು ಹೋಟೆಲ್ಗೆ. ಈ ಹೋಟೆಲ್ನ ವಿಶೇಷತೆ ಏನಂತಂದ್ರೆ ಇಲ್ಲಿ ಚಿಕನ್ ಊಟ ನೂರು ರೂಪಾಯಿ, ಬೋಟಿ ಊಟ ನೂರು ರೂಪಾಯಿ, ತಲೆಮಾಂಸದ ಊಟ ನೂರು ರೂಪಾಯಿ, ಮತ್ತೆ ಲಿವರ್ ಊಟ ಕೂಡ ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಹೊಟ್ಟೆ ತುಂಬ ನೂರು ರೂಪಾಯಿಗೆ ಊಟವನ್ನು ಕೊಡ್ತಾ ಇದ್ದಾರೆ. ಈ ಹೋಟೆಲ್ ಬಂದು ಎಲ್ಲಿದೆ ಅಂತಂದ್ರೆ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಇರುವಂಥ ಸ್ಯಾಟಲೈಟ್ ಬಸ್ ಸ್ಟಾಪ್ ಒಳಗಡೆ ಬಸ್ ಹೋಗೋ ರೋಡಲ್ಲಿ ಡೌನ್ಗೆ ಕೆಳಗಡೆ ಬತ್ತು ಅಂತಂದ್ರೆ ಒಂದು ಐನೂರು ಮೀಟರ್ ಡೌನ್ ಬಂದು ಡೆಡ್ ಅಂಡ್ ಲೆಫ್ಟ್ ತಗೋತು ಅಂತಂದ್ರೆ ಈ ಹೋಟೆಲ್ ಇದೆ. ಈ hotel
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಇದೇನು ಮೇಡಮ್ ಇದು? ಕೈಮಾ.
ಕೈಮಾ.
ಹಾಂ ಹಾಂ, ಇದು ಎಷ್ಟು ರೂಪಾಯಿ ಮೇಡಮ್ ಇದು?
ಹಾಫ್ ಅರವತ್ತು ಸರ್ ಇದು.
ಹಾಫ್ ಅರವತ್ತು, ಫುಲ್ಲು?
ಹಾಂ, ಫುಲ್ಲು ನೂರು ರೂಪಾಯಿ ಕೊಡ್ತೀವಿ.
ಓಕೆ ಓಕೆ, ಎಷ್ಟು ಪೀಸ್ ಬರುತ್ತೆ?
ಹಾಂ, ಇದು ಮೂರು ಪೀಸ್ ಬರುತ್ತೆ ಹಾಫ್ಗೆ, ಫುಲ್ಗೆ ಐದು ಪೀಸ್ ಬರುತ್ತೆ.
ಹ್ಞೂ, ಓಕೆ, next. Okay okay, next.
ಇದು ಬೋಟಿ.
ಓ, ಬೋಟಿ ಮುದ್ದೆಗೆ ತುಂಬ ಜನ ಫೇವರೇಟ್ ಆಗಿ ತಿಂತಾರೆ.
ಹೌದು,
ಹಾಂ ಹಾಂ, ಜಾಸ್ತಿ ಐಟಮ್ ಯಾವ್ದು ಮೇಡಮ್ ಹೋಗೋದಿಲ್ಲ?
ಬೋಟಿ ಜಾಸ್ತಿ ಹೋಗೋದು ಅಂದರೆ ಬೋಟಿ ಮತ್ತು ಕೈಮಾ.
ಹ್ಞೂ ಹ್ಞೂ, Okay, next.
ಇದು ಸರ್ ಮಟನ್.
ಮಟನ್ ಇನ್ನೂ ಓಪನ್ ಆಗಿಲ್ಲ ಅನಿಸುತ್ತೆ, ಎತ್ತಿ ಮೇಡಮ್ ಹಂಗೆ. ಇದು ಮೇಕೆ ಮಟನಾ ಅಥವಾ ಕುರಿ ಮಟನ ಮೇಡಮ್?
ಮೇಕೆದು ಸರ್.
ಹ್ಞೂ, ಮೇಕೆದು ಪ್ಯೂರ್ ಮಟನ್.
ಹೌದು ಹೌದು.
ಓಕೆ ಓಕೆ, ಹ್ಞೂ, ಓಕೆ ಮೇಡಮ್, ನೆಕ್ಸ್ಟ್.
ಇದು ಸರ್ ಲಿವರು. ಗೊಜ್ಜು ಟೈಪು ಮಾಡ್ತೀವಿ ಮತ್ತು ಈ ತ ಈ ಥರನೂ ಮಾಡ್ಕೊಡ್ತೀವಿ.
ಏನು ಮೇಡಮ್ ಇದು?
ಲಿವರು.
ಲಿವರ್, ಚಿಕನ್ ಲಿವರಾ?
ಹೌದು
ಚಿಕನ್ ಲಿವರ್, ಓಕೆ ಓಕೆ. ಇದನ್ನು ಗೊಜ್ಜು ಟೈಪು ಮಾಡ್ತೇವೆ, ಸಾಂಬಾರು ಟೈಪು ಮಾಡ್ತೇವೆ.
ಹೌದು.
Okay, next.
ಇದು ತಲೆ ಮಾಂಸ ಇದೆ.
ಜೋರಾಗಿ ಮಾತಾಡೋಣ. ಹಾಂ, ಓ, ಇದು ತಲೆ ಮಾಂಸ. ಇದು ಹೋಗುತ್ತಾ ಮೇಡಮ್ ಜಾಸ್ತಿ?
ಹೌದು ಹೌದು ಸರ್, ಹೌದು.
ಹಾಂ, ಇದು ತಲೆ ಮಾಂಸ ಎಷ್ಟಿದೆ ಮೇಡಮ್?
ತಲೆ ಮಾಂಸ ಹಾಫ್ ಎಪ್ಪತ್ತು ಸರ್.
ಓಕೆ ಓಕೆ, ಹ್ಞೂ. ಇದು ಚಿಕ್ ಚಿಕನ್ ಮೇಡಮ್, ಇದು ಎಷ್ಟು ಮೇಡಮ್ ಇದು?
ಇದು ಸರ್ ಚಿಕನ್ನು. ಹೌದು, ಹಾಫ್ ಐವತ್ತಿಗೂ ಕೊಡ್ತೀನಿ, ಅರವತ್ತು ರೂಪಾಯಿಗೂ ತಗೋತಾರೆ ಸರ್ ಇಲ್ಲಿ.
ಓಕೆ ಓಕೆ, ಹಾಂ ಹಾಂ, ಹೆಂಗೆ ಕಾಸು ಕೊಡ್ತಾರೆ ಹಂಗೆ ಕೊಡ್ತೀರಾ?
ಹೌದು.
Okay okay, next madam.
ಮಾಮೂಲಿ ಇದು ಮುದ್ದೆ ಸರ್.
ಮುದ್ದೆ. ಹ್ಞೂ ಹ್ಞೂ ಓಕೆ, ರಾಗಿ ಮುದ್ದೆ ಮಂಡ್ಯದ್ದು.
ಹೌದು, ಸಿಂಗಲ್ ಪೀಸ್ ಹದಿನೈದು ರೂಪಾಯಿಗೂ ಸಿಗುತ್ತೆ, ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ.
ಓಕೆ ಓಕೆ, ನೆಕ್ಸ್ಟ್ ಮೇಡಮ್ ಬೇರೆ?
ಇದು ರೈಸ್ ಹಾಫ್ ಇಪ್ಪತ್ತು, ಫುಲ್ ತೊಗೊಂಡ್ರೆ ಮೂವತ್ತು ರೂಪಾಯಿ.
ಹ್ಞೂ ಹ್ಞೂ ಹಾಂ ಹಾಂ ಬರೀ ಫುಲ್ ರೈಸ್ ಬರೀ ಮೂವತ್ತು ರೂಪಾಯಿ. ಎಲ್ಲ ಕಡೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇದೆ, ನೀವು ಫುಲ್ಲು ಬರೀ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೀರಿ.
ಹೌದು, ಅಷ್ಟೆ. ಮೂವತ್ತು ರೂಪಾಯಿ ರೈಸ್.
ಓಕೆ, ಪರೋಟ ಚಪಾತಿ ಎಲ್ಲ ಎಷ್ಟಿದೆ ಮೇಡಮ್?
ಪರೋಟ ಇದೆ, ಚಪಾತಿ ಇದೆ. ಪರೋಟ ಸಿಂಗಲ್ ಪೀಸ್ ತೊಗೊಂಡ್ರೆ ಹದಿನೈದು ರೂಪಾಯಿ, ಡಬಲ್ ತೊಗೊಂಡ್ರೆ ಮೂವತ್ತು ರೂಪಾಯಿ.
ಹಾಂ ಹಾಂ ಓಕೆ,
ಮಾಮೂಲಿ ಚಪಾತಿನೂ ಅಷ್ಟೇ ಸರ್, ಸಿಂಗಲ್ ತೊಗೊಂಡ್ರೆ ಹದಿನೈದು, ಡಬಲ್ ತೊಗೊಂಡ್ರೆ ಮೂವತ್ತು, ಒಂದೇ ರೇಟ್.
ಚಪಾತಿ ಪರೋಟ ಎಲ್ಲ ಒಂದೇ ರೇಟ್.
ಆಮ್ಲೆಟ್ ಆಮ್ಲೆಟ್ ಸಿಂಗಲ್ ತಗೊಂಡ್ರೆ ಇಪ್ಪತ್ತು ರೂಪಾಯಿ, ಡಬಲ್ ತಗೊಂಡ್ರೆ ಮೂವತ್ತು ರೂಪಾಯಿ.
ಓಕೆ, ತಡ್ತಾರೆ ಓಕೆ. ಹಾಂ ಹಾಂ ಎಲ್ಲ ಅಂದ್ರೆ ಒಂದು ರೀತಿ ಆಫರ್ ಇಟ್ಬಿಟ್ಟಿದ್ದೀರಿ ಶಾಪಿಂಗ್ ಮಾಲ್ಗಳ ಥರ, ಒಂದು ತಗೊಂಡ್ರೆ ಒಂದು ಎಷ್ಟು ಎಕ್ಸ್ಟ್ರಾ ಅಂತ.
ಹೌದು, ಬ್ಲೆಡ್ಡು
ಬ್ಲೆಡ್ ಮೇಡಮ್ ಇದು ಇದೆ ಎಷ್ಟಿದೆ ಮೇಡಮ್?
ಬ್ಲೆಡ್ ಹಾಫ್ ಇಪ್ಪತ್ತು, ಫುಲ್ ತಗೊಂಡ್ರೆ ನಲ್ವತ್ತು ರೂಪಾಯಿ.
ಹಾಂ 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 ಇದು ಮೇಡಮ್.
ಹೌದು, ಕೆಲವ್ರಿಗೆಲ್ಲ ಇಪ್ಪತ್ತು ರೂಪಾಯಿಗೂ ಕೊಡ್ತೀನಿ, ಹತ್ತು ರೂಪಾಯಿಗೂ ಕೊಡ್ತೀನಿ, ಅವ್ರು ಹೇಗೆ ಕೇಳ್ತಾರ ಹಾಗೆ.
ಹಾಂ, ಹೆಂಗೆ ಕೇಳ್ತಾರೆ ಹಂಗೆ. ಅಂದರೆ ಇಲ್ಲೆಲ್ಲ ಬರುವಂಥವ್ರೆಲ್ಲ
ಆಲ್ಮೋಸ್ಟ್ ಕೂಲಿ ಕಾರ್ಮಿಕರೇ ಜಾಸ್ತಿ ಜನ ಬರೋದು ಸರ್.
ಆಟೋ ಡ್ರೈವರ್ಗಳು.
ಹಿಂದೆಗಡೆ ಫ್ಯಾಕ್ಟ್ರಿಗಳಿದೆಯಲ್ಲ,
ಹ್ಞೂ ಹ್ಞೂ
ಹಿಂದೆಗಡೆ ಫ್ಯಾಕ್ಟ್ರಿ ಇದೆಯಲ್ಲ ಸರ್, ಅವರು ಅಂದ್ರೆ ಅವ್ರು ಬರ್ತಾರೆ.
ಹಾಂ ಹಾಂ
ಹಿಂದಿ ಹುಡುಗರು ಇದ್ದಾರೆ ಜಾಸ್ತಿ, ಅವ್ರು ಜಾಸ್ತಿ ತಗೋತಾರೆ.
ಹಾಂ ಹಾಂ ಹಂಗಾಗಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ವ್ಯಾಪಾರ ಕೇಳ್ತಾರೆ.
ಹೌದು.
ಅದ್ರ ತಕ್ಕನಾಗಿ ನೀವು ಕೊಡ್ತೀರ. ಒಟ್ಟಿನಲ್ಲಿ ಅವ್ರಿಗೆ ಹೊಟ್ಟೆ ತುಂಬಬೇಕು, ಕೊಡ್ಬೇಕು.
ಹೌದು.
ಸರ್, ಸುಮಾರು ವರ್ಷದಿಂದ ನಾವು ಇಲ್ಲಿ ಊಟ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಬೋಟಿ ಸೇರು ಚೆನ್ನಾಗಿರ್ತದೆ.
ಬೋಟಿ ಸೇರುವ.
ಆ ಆಮೇಲೆ ಇದು ಮಟನ್, ಚಿಕನ್ನು ಸೂಪರ್ ಆಗಿರುತ್ತೆ ಸರ್.
ಹಾಂ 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 ರೇಟೆಲ್ಲ ಹೇಗಿದೆ ಸರ್?
ರೀಸನಬಲ್ ಇದೆ ಸರ್. ಬೇರೆ ಕಡೆಗಿಂತ ಇಲ್ಲಿ ರೀಸನಬಲ್ ಆಗಿದೆ.
ಕಡಿಮೆ ರೇಟು. ಹಾಂ ಹಾಂ ನಮಸ್ತೆ, ನಿಮ್ಮ ಹೆಸರು?
ಅನಿತಾ.
ಅನಿತಾ ಮೇಡಮ್, ನೀವು ಈ ಹೋಟೆಲ್ ಎಷ್ಟು ದಿವಸದಿಂದ ಪ್ರಾರಂಭ ಆಯಿತು ಮೇಡಮ್ ಇಲ್ಲಿ?
ಹಾಂ, ಇಲ್ಲಿಗೆ ನಾನು ಬಂದು ಐದು ವರ್ಷ ಇದೆ ಸರ್.
ಐದು ವರ್ಷದಿಂದ ನಡೀತಾ ಇದೆ.
ಹಾಂ ಇದೆ.
ನೀವು ಮೂಲತಃ ಯಾವ ಊರವ್ರು ಮೇಡಮ್?
ನಾನು ಗಂಡನ ಮನೆ ಬಂದು ಕೆ ಆರ್ ಪೇಟೆ ಹತ್ರ ಗೊರ್ವಿ ಸರ್.
ಹಾಂ,
ನಮ್ಮೂರು ಬಂದು ಮಂಡ್ಯ ಹತ್ರ ತಾವರೆಕೆರೆ ಸರ್.
ಅಂದರೆ ನೀವು ಮಂಡ್ಯದವರೇ ಮೂಲತಃ.
ಹೌದು.
ಇಲ್ಲಿ ಬೆಂಗಳೂರು ಬಂದು ಎಷ್ಟು ವರ್ಷದಿಂದ ಈ ಹೋಟೆಲ್ ನಡೆಸ್ತಾ ಇದ್ದೀರಾ?
ಇಲ್ಲಿಗೆ ನಾನು ಬಂದು ಈ ಜಾಗಕ್ಕೆ ಬಂದು ಐದು ವರ್ಷ ಆಯಿತು ಸರ್. ಫಸ್ಟ್ ಚಿಕ್ಕ ವಯಸ್ಸಿನಿಂದ ನಾನು ಹೋಟ್ಲು ಫೀಲ್ಡಲ್ಲೇ ಇರೋದು.
ಹೋಟ್ಲು ಫೀಲ್ಡಲ್ಲೇ? ಹಾಂ ಹಾಂ ಹದಿನಾರು ವರ್ಷಕ್ಕೇನೆ?
ಹೌದು, ಹದಿನಾರು ವರ್ಷಕ್ಕೆ ಬೆಂಗ್ಳೂರಿಗೆ ಬಂದಿದ್ದು ಸರ್ ನಾನು.
ಹಾಂ ಹಾಂ
ಹೌದು, ಆವಾಗಿಂದ ಬೆಂಗಳೂರಲ್ಲೇ ಇರೋದು ಸರ್.
ಅವಾಗ ಏನು ಮಾಡ್ತೀರಿ ಬಂದಾಗ?
ಆವಾಗಲೂ ಹೋಟ್ಲು ಫೀಲ್ಡೇ ಸರ್ ಮಾಡ್ತಾ ಇದ್ದಿದ್ದು.
ಅವಾಗ ನಿಮ್ಮದೇ ಹೋಟ್ಲಿತ್ತ ಅಥವಾ ಬೇರೆ ಕಡೆ ಕೆಲಸ?
ಇಲ್ಲ, ಬೇರೆಯವ್ರ ಹತ್ರ ಕೆಲಸ ಮಾಡ್ತಾ ಇದ್ದೆ ಸರ್.
ಹೋಟ್ಲು ಚಿಕ್ಕ ವಯಸ್ಸಿಗೆ ಬಂದು ಹದಿನಾರು ವರ್ಷಕ್ಕೆ ಹೋಟ್ಲು ಕೆಲಸ ಮಾಡಿ ಈಗ ಹೋಟ್ಲು ಓನರ್ ಆಗ್ಬಿಟ್ಟಿದ್ದೀರಾ.
ಹೌದು. ಇಲ್ಲ ಸರ್, ಇವಾಗಲೂ ನಾನು ಕೆಲಸನೇ ಮಾಡ್ತಿರೋದು ಸರ್.
ಹಾಂ, ಜಾಸ್ತಿ ಹೋಗುವಂಥ ಐಟಮ್ ಯಾವುದು?
ಸರ್ ಬೋಟಿ ಇದೆ, ತಲೆ ಮಾಂಸ ಇದೆ, ಚಿಕನ್ ಇದೆ. ಆಲ್ಮೋಸ್ಟ್ ಕಮ್ಮಿ ರೇಟ್ ಕೊಡ್ತೀನಲ್ಲ, ಆದರೆ ಎಲ್ಲದೂ ಖಾಲಿ ಆಗುತ್ತೆ ಸರ್.
ಹಾಂ, ಇಲ್ಲಿ ಚಿಕನ್ ಊಟ ನೂರತ್ತು ರೂಪಾಯಿಗೆ ಏನೋ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಇಲ್ಲ ಸರ್, ನೂರತ್ತು ರೂಪಾಯಿಗೆ ಯಾವುದು ಕೊಡಲ್ಲ, ನೂರು ರೂಪಾಯಿಗೆ ಕೊಡೋದು.
ಬರೀ ನೂರು ರೂಪಾಯಿ ಕೊಡ್ತೀರಾ?
ಹೌದು ಹೌದು.
ನೂರು ರೂಪಾಯಿಗೆ ಚಿಕನ್ ಊಟ ಕೊಡ್ತಾ ಇದ್ದೀರಾ. ಸೂಪರ್ ಮೇಡಮ್. ಈ ನೂರು ರೂಪಾಯಿಗೆ ಏನೇನು ಬರುತ್ತೆ ಮೇಡಮ್?
ಒಂದು ಮುದ್ದೆ ಹಾಫ್ ರೈಸ್ ಹಾಫ್ ಚಿಕನ್ ತೊಗೊಂಡ್ರೆ ನೂರು ರೂಪಾಯಿ ಸರ್.
ಆಮೇಲೆ ನಾನು ನೋಡಿದೆ, ಬರೀ ನೀವು ಹೆಸ್ರಿಗೆ ಮಾತ್ರ ಹಾಫ್ ರೈಸ್ ಅಂತ ಕೊಡ್ತೀರಾ, ಅದು ಒಂಥರ ಫುಲ್ ರೈಸ್ ಥರನೇ ಬರ್ತಾ ಇದೆ.
ಹಾಂ ಹೌದು.
ಕೈ ನಿಮ್ಗೇನು ಇಡ್ತಾ ಇಲ್ಲ ಅನ್ಸುತ್ತೆ ಮಂಡ್ಯದವ್ರಿಗೆ.
ಇಲ್ಲ ಸರ್, ಯಾಕೆ ಅಂತಂದ್ರೆ ನಾನು ಒಬ್ಳು ಬಡವ್ರ ಮಗಳಾಗಿ ಅದು ಆ ರೇಟ್ ಏನು ಅಂತ ನನಗೆ ಗೊತ್ತಿರುತ್ತೆ.
ಇಕ್ಕಿ ಬಿಟ್ಟು ಕಷ್ಟ. ಹಾಂ
ತುಂಬಾ ಆ, ಕೂಲಿ ಕಾರ್ಮಿಕರು ಇರೋದ್ರಿಂದ ಅವ್ರ ಹತ್ರ ದುಡ್ಡಿಗೆ ಕಾಸು ಇರುತ್ತೆ ಇರಲ್ಲ.
ಹಾಂ ಹಾಂ
ಅಟ್ಲೀಸ್ಟ್ ಇಪ್ಪತ್ತು ರೂಪಾಯಿ ಇದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೋದಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಇಪ್ಪತ್ತು ರೂಪಾಯಿಗೆ ಹಾಫ್ ರೈಸ್ ಕೊಡ್ತೀನಿ.
ಇಪ್ಪತ್ತು ರೂಪಾಯಿಗೆ ರೈಸ್ ಕೊಡ್ತೀರಾ? ಒಂದು ರೈಸ್ ಎಷ್ಟಿದೆ ಮೇಡಮ್?
ಮೂವತ್ತು ರೂಪಾಯಿ ಸರ್.
ಒಂದು ರೈಸ್ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಗೆ ಹಾಫ್ ರೈಸು.
ಹೌದು.
ಐದು ರೂಪಾಯಿ ಹತ್ತು ರೂಪಾಯಿ ಇದ್ದರೂ ಕೊಡ್ ಕೊಡ್ತಾರೆ ಅಂತ ಕೇಳಿದ್ವಿ.
ಹೌದು, ಕೊಡ್ತೀನಿ.
ಹತ್ತು ರೂಪಾಯಿ ಐದು ರೂಪಾಯಿ ಇಲ್ಲ ಅಂದರೂ ಕೊಡ್ತೀರಿ.
ಇಲ್ಲ ಅಂದರೂ ಕೊಡ್ತೀನಿ.
ಯಾಕೆ ಮೇಡಮ್ ಆ ಥರ ನಿಮಗೆ ಅಷ್ಟೊಂದು ಕಡಿಮೆಗೆ? ಯಾಕಂದ್ರೆ
ಯಾಕೆ ಅಂದರೆ ಹದಿನಾರು ವರ್ಷಕ್ಕೆ ಆ ಕಷ್ಟ ಏನು ಅಂತ ಆಲ್ಮೋಸ್ಟ್ ನೋಡಿದ್ದೀನಲ್ಲ ಸರ್, ಅದಕ್ಕೆ ಅದಕ್ಕೆ ಅಂತ ನಾನು ಕೊಡೋದು.
ನಿಮಗೆ ಗೊತ್ತಿದೆ. ಇಲ್ಲಿ ಯಾವ್ಯಾವ ಥರ ಜನ ಬರ್ತಾರೆ ಮೇಡಮ್ ಊಟಕ್ಕೆ ಅಂದರೆ?
ಆಲ್ಮೋಸ್ಟ್ ಕೂಲಿ ಕಾರ್ಮಿಕರು ಇದ್ದಾರೆ ಸರ್, ಹಿಂದೆಗಡೆ ಫ್ಯಾಕ್ಟ್ರಿಗಳಿದ್ದಾವೆ, ಆಮೇಲೆ ಆಟೋ ಡ್ರೈವರ್ಸ್ಗಳು ಇದ್ದಾರೆ, ಎಲ್ಲರೂ ಬರ್ತಾರೆ ಸರ್.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಇಲ್ಲಿ ತುಂಬ ರುಚಿ ಅಂತ ತುಂಬ ಜನ ಹೇಳ್ತಾರೆ. ಇಲ್ಲಿ ಒಬ್ಬರು ಎಚ್ ಎಲ್ ಅವರು, ಬಿ ಎಚ್ ಎಲ್ ಅವರು ಮಾತಾಡ್ತಿದ್ರು.
ಹೌದು
ಇದು ಇಷ್ಟೊಂದು ಜನ ಊಟಕ್ಕೆ ಬರ್ತಾ ಇದ್ದಾರೆ, ಕಡಿಮೆ ರೇಟ್ ಇದೆ, ಜೊತೆಗೆ ರುಚಿನೂ ಕೂಡ ಚೆನ್ನಾಗಿದೆ. ನಾವು ಕೂಡ ಊಟ ಮಾಡಿದ್ವಿ. ಇದೆಲ್ಲ ಅಡುಗೆ ಎಲ್ಲ ಯಾರು ಮಾಡೋದು ಮೇಡಮ್?
ಸರ್, ನಾವು ಮತ್ತು ನಮ್ಮ ಫ್ಯಾಮಿಲಿ ಮಾಡೋದು.
ಓ, ಎಲ್ಲ ಮನೆಯವರೇ ಅಡುಗೆ ಮಾಡುವಂಥದ್ದು.
ಹೌದು.
ಅದಕ್ಕೋಸ್ಕರ ಮಂಡ್ಯ ರುಚಿ ಇದೆ, ಬೆಂಗಳೂರು ರುಚಿ ನೀವು ಮಾಡ್ತಾ ಇಲ್ಲ.
ಹೌದು. ಇಲ್ಲ ಸರ್.
ಇದಕ್ಕೇನಾದ್ರು ಮಸಾಲೆ ಗಿಸಾಲೆ ಬೇರೆ ಏನಾದ್ರು ಬೇರೆ ಥರದ್ದು ಬಳಸ್ತೀರಾ ಅಥವಾ ನೀವೇ ಮಾಡ್ತೀರಾ ಮೇಡಮ್?
ಇಲ್ಲ ಸರ್, ನಾವೇ ಓನಾಗಿ ಮಾಡೋದು.
ನೀವೇ ಮಾಡ್ಕೋತೀರಾ?
ಹೌದು.
ನೀವೇ ಮಾಡ್ಕೊಂಡು ಹಂಗೆ ಬರ್ತೀರಿ ಅಂತಂದು ಅಡುಗೆ ಮಾಡ್ತೀರಾ.
ಹೌದು ಹೌದು.
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ಊಟ ಕೊಡ್ತೀರಂತೆ.
ಸರ್, ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರೋರೇ ಬರೋದು. ಅವ್ರ ಹತ್ರ ದುಡ್ಡು ಇರುತ್ತೆ, ಇರಲ್ಲ.
ಹ್ಞೂ ಹ್ಞೂ
ಇವಾಗ ಎಲ್ಲರೂ ಗೊತ್ತಿರೋದ್ರಿಂದಾಗಿ ಐದು ರೂಪಾಯಿ ಹತ್ತು ರೂಪಾಯಿ ಅವರಿಗೆ ಬಿಟ್ಟಿರ್ತೀನಿ. ಅವರೇ ನಾಳೆ ದಿನ ಹುಡಿಕೊಬಂದು ಕೊಡ್ತಾರೆ ನನಗೆ.
ವಾಪಸ್ಸು ಕೊಡ್ತಾರೆ.
ಹೌದು, ಕೊಡ್ತಾರೆ.
ಹಾಂ ಹಾಂ ಆ ಥರ ಒಂದಿದೆ ಇಲ್ಲಿ.
ಹೌದು.
ಅಂದರೆ ಮೇಡಮ್ ಬೇರೆ ಕಡೆ ಎಲ್ಲ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇದೆ. ರೈಸ್ ಎಷ್ಟು ರೂಪಾಯಿ ಇದೆ ಅಂದ್ರಿ?
ಇಲ್ಲಿ ಮೂವತ್ತು ರೂಪಾಯಿ ಇದೆ ಸರ್ ರೈಸ್.
ಬರೀ ಮೂವತ್ತು ರೂಪಾಯಿ.
ಹೌದು.
ಹಾಫ್ ರೈಸು ನಿಮ್ಗೆ ಹಾಫ್ ರೈಸ್ ಕೊಟ್ಟರೆ ಸಾಕು, ನಿಮ್ಮ ಹತ್ರ ಹೊಟ್ಟೆ ತುಂಬೋಗ್ಬಿಡುತ್ತೆ.
ಇಪ್ಪತ್ತು ರೂಪಾಯಿ ಸರ್.
ನಾವು ನೋಡ್ತಾ ಇದ್ವಿ, ತುಂಬ ಜನ ಹಾಫ್ ರೈಸ್ ತಗೋತಿದ್ರು, ಒಂದು ಮುದ್ದೆ ತಗೋತಿದ್ರು, ಹಾಫ್ ರೈಸ್ ತಿಂದ್ಬಿಟ್ಟು ಹೊಟ್ಟೋದ್ರು ಆಗುತ್ತೆ.
ಹೌದು ಹೌದು. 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 ಹಾಂ ಹಾಂ
ಆಮೇಲೆ ನೂರು ರೂಪಾಯಿಗೆ ಹೇಳಿದ್ರಲ್ಲ ಮೇಡಮ್, ಅದು ನೂರು ರೂಪಾಯಿ ಒಬ್ಬರು ಊಟ ಚಿಕನ್ನು ಮತ್ತೆ ಏನೇನು ಕೊಡ್ತೀರಾ ಮೇಡಮ್?
ಒಂದು ಮುದ್ದೆ ಹಾಫ್ ರೈಸ್ ಹಾಫ್ ಚಿಕನ್ನು ನೂರು ರೂಪಾಯಿ ತಗೋತೀನಿ.
ಹಾಂ ಹಾಂ ಚಿಕ್
ಪರೋಟ ಬೋಟಿನೂ ಅಷ್ಟೇ ನೂರು ರೂಪಾಯಿ.
ಹ್ಞೂ ಹ್ಞೂ
ಪರೋಟ ತಲೆ ಮಾಂಸ ತಗೊಂಡ್ರು ನೂರು ರೂಪಾಯಿ ಸರ್.
ಓ, ಪರೋಟ ತಲೆ ಮಾಂಸ ತಗೊಂಡ್ರು ನೂರು ರೂಪಾಯಿನಾ?
ಹೌದೌದು.
ಅಯ್ಯೋ, ತುಂಬ ಇಷ್ಟೊಂದು ಕಡಿಮೆ ಇಟ್ಟಿದ್ದೀರಲ್ಲ ಮೇಡಮ್, ಬಹಳ ಖುಷಿ ಆಗುತ್ತೆ.
ಹೌದು.
ಮತ್ತೇನಂದರೆ ನೀವು ಹಾಫ್ ಚಿಕನ್ ಅಂತ ಕೊಡ್ತಾ ಇದ್ದೀರಿ, ಅದು ಹಾಫ್ ಇರ್ತಿರ್ಲಿಲ್ಲ, ಮುಕ್ಕಾಲು ಭಾಗ ಅಥವಾ ಫುಲ್ಲೇ ಇರ್ತಿತ್ತು.
ಹಾಂ, ಹಾಫ್ಗೆ ಆರು ಏಳು ಪೀಸ್ ಕೊಡ್ತೀನಿ ಸರ್.
ಹ್ಞೂ
ಅದೇ ಎಷ್ಟೋ ಜನ ಇಲ್ಲಿ ಕೆಲಸ ಮಾಡೋರು ಇದಾರಲ್ಲ, ಹಾಗಾಗಿ ಅವರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕಲ್ಲ ಸರ್, ಅದಕ್ಕೆ ಕಮ್ಮಿ ದುಡ್ಡಲ್ಲಿ ಕೊಡ್ತೀವಿ.
ಹ್ಞೂ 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 ದೊಡ್ಡ ಹೋಟ್ಲಿಗೆ ಹೋದರೆ ಇಷ್ಟೆಲ್ಲ ಅವ್ರು ಫುಲ್ಫಿಲ್ ಆಗಲ್ಲ.
ಇಲ್ಲ,
ಅಂದರೆ ಬಡವರ ಬಡವರ ಅನ್ಬಾರ್ದು, ಕೂಲಿ ಮಾಡುವಂಥವ್ರಿಗೆ ನೀವು ಒಂದು ರೀತಿ ಅನ್ನದಾತರ ಆಗ್ಬಿಟ್ಟಿದ್ದೀರಿ, ಕಡಿಮೆ ರೇಟಲ್ಲಿ ಕೊಡಿ.
ಆ ಥರ ಏನಿಲ್ಲ ಸರ್, ನಾವು ತುಂಬಾ ಕಷ್ಟದಿಂದ ಬಂದಿದ್ದೀವಲ್ಲ, ಹಾಗಾಗಿ ಆ ಥರ ಆ ಕಷ್ಟ ಏನು ಅಂತ ನಮಗೆ ಗೊತ್ತಿದೆಯಲ್ಲ, ಅದಕ್ಕೆ ಇದು ಮಾಡ್ತಿದೀವಿ ಸರ್.
ಹ್ಞೂ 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 ನೀವು ಹದಿನಾರನೇ ವಯಸ್ಸಲ್ಲೇ ಬೆಂಗಳೂರು ಬಂದು ಹೋಟ್ಲ್ ಫೀಲ್ಡಲ್ಲಿ ಇದ್ದವರು, ಹಂಗಾಗಿ ಅದ್ರದ್ದೆಲ್ಲ ಗೊತ್ತಿದೆ, ಜನ ಬರೋರೆಲ್ಲ ನೋಡಿದ್ದೀರಾ.
ಹೌದು ಸರ್. ಹೌದು.
ಆಮೇಲೆ ನೀವು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ಫೇಮಸ್ ಆಗ್ಬಿಟ್ಟಿದ್ದೀರಿ, ಹೆಂಗೆ ಮೇಡಮ್ ಇದ್ರ ಬಗ್ಗೆ ಹೇಳೋದಾದ್ರೆ?
ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಯಾರಿಗೆ ಬ್ಯಾಕ್ ಸಪೋರ್ಟ್ ಅಂದರೆ ನನಗೆ ತುಂಬ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ಪಲ್ಲೂ ಸುಧಾ ನನಗೆ ಫಾಲೋವರ್ಸ್ ಇದ್ದಾರೆ.
ಹಾಂ ಹಾಂ ನಿಮಗೆ ಫಾಲೋವರ್ಸು ಸೂಪರ್.
ಎಲ್ ಹೌದು, ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಹೀಗೆ ಅವ್ರ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ.
ಹಾಂ ಹಾಂ
ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲ ನನ್ನ ನನ್ನ ಏನು ಹೇಳಬೇಕು ಅಂತಂದರೆ
ಕೃತಜ್ಞತೆ, ನಮಸ್ಕಾರ, ಪ್ರೀತಿ, ಧನ್ಯವಾದ ಏನಾರು ಹೇಳ್ಬಿಡಿ.
ಏನು ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ನಾನು ಹೊರಗಡೆ ಹೋದಾಗೆಲ್ಲ ಕಣ್ ಗುರುತಿಸ್ತಾರೆ.
ಗುರುತಿಸ್ತಾರೆ. ವಾ.
Super madam.
ನಾನು ದುಡ್ಡು ಸಂಪಾದನೆ ಮಾಡಿದೀನೋ ಇಲ್ವೋ ಗೊತ್ತಿಲ್ಲ, ಜನ ಅಂತೂ ಸಂಪಾದನೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಬೆಂಗಳೂರು ಜನ ಸಂಪಾದನೆ ಮಾಡೋದೇ ಕಷ್ಟ, ಹಣ ಬೇಕಾದ್ರೆ ಸಂಪಾದನೆ ಮಾಡ್ಬೋದು.
ಹೌದು. ಹೌದು.
ಆದ್ರೆ ನೀವು ಇಷ್ಟು ಜನ ಸಂಪಾದನೆ ಮಾಡಿ ಹೊರಗಡೆ ಹೋದಾಗ ಗುರ್ತಿಸ್ತಾರೆ ನಿಮಗೆ.
ಹೌದು ಸರ್, ಗುರ್ತು ಸರ್.
ಅವಾಗ ಏನು ಅನ್ಸುತ್ತೆ ಮೇಡಮ್ ನೀವು ಗುರ್ತಿಸಿದಾಗ?
ನಂಗೆ ತುಂಬಾ ಖುಷಿ ಆಗುತ್ತೆ. ಅವಾಗಿಂದ ಹೋಟ್ಲಲ್ಲಿ ಇದ್ದು ನಮ್ಮ ಮನೆಯವ್ರು ಹೋಟ್ಲು ಕೆಲಸ ಬೇಡ ಅಂತ ಹೇಳ್ತಿದ್ರು.
ಮನೆಯವರು? ಹಾಂ.
ನಾನು ಆದ್ರೂ ಹೋಟ್ಲು ಕೆಲಸಕ್ಕೆ ಸೇರ್ಕೊಂಡೆ. ಇವಾಗ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ನನಗೊಂದು ಸ್ವಲ್ಪ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಈಗ ಏನಂತ ನಿಮ್ಮ ಮನೆಯವರು ಸಪೋರ್ಟ್ ಮಾಡ್ತಾರಾ?
ಈಗಲೂ ಸಪೋರ್ಟ್ ಮಾಡ್ತಾರೆ ಸರ್, ಆದ್ರೆ ಹೋಟ್ಲು ಕೆಲಸ ಬೇಡ ಅಂತ ಹೇಳ್ತಿದ್ರು ಅವಾಗಿಂದನು.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮ, ನಂಗೆ ತಂದೆ ಇಲ್ಲ ಸರ್, ನಮ್ಮಮ್ಮ ಇದ್ದಾರೆ.
ಓ, ತಂದೆ ಇಲ್ಲ.
ಅವ್ ಹಾ ಅವರು ಹೇಳ್ತಿದ್ರು ಸರ್, ಹೋಟ್ಲು ಕೆಲಸ ಬೇಡ, ಬೇರೆ ಯಾವ್ದಾದ್ರು ಕೆಲಸ ಸೇರ್ಕೊ ಅಂತ.
ಹ್ಞೂ ತಂದೆ ಎಷ್ಟು ವರ್ಷಕ್ಕೆ ತೀರೋದ್ರು ಮೇಡಮ್?
ನಮ್ಮಪ್ಪ ನನ್ನ ಐದು ವರ್ಷ ಮಗುನಲ್ಲೇ ಬಿಟ್ಟೋಗಿದ್ರು ಸರ್.
ಅಂದರೆ ನಿಮ್ಮ ತಂದೆ ನೋಡೇ ಇಲ್ಲ ನೀವು, ಅದಕ್ಕೆ ನಿಮಗೆ ನಿಜವಾದ ಕಷ್ಟ, ಬಡವರು ಕೂಲಿ ಮಾಡೋರ ಕಷ್ಟ ಏನೋ ಅಂತ ಗೊತ್ತಿದೆ.
ಇಲ್ಲ. ಹಾ ಹೌದು ಸರ್.
ಹಾಂ, ತಂದೆ ಬಗ್ಗೆ ಕೇಳಿದ ತಕ್ಷಣ ನೀವು ತುಂಬ ಭಾವುಕರಾದ್ರಿ, ಚಿಕ್ಕ ವಯಸ್ಸಲ್ಲೇ ಕಳ್ಕೊಬಿಟ್ಟಿದೀವಿ ಅಂತೇಳಿ.
ಹೌದು ಸರ್.
ಅಂದರೆ ನಿಮ್ಮ ತಂದೆ ನೀವು ನೋಡೇ ಇಲ್ಲ ಐದು ವರ್ಷ ಅಂದರೆ ಬಹುಪಾಲು.
ಇಲ್ಲ ಸರ್, ನಾನು ಐದು ವರ್ಷ ಮಗುನಲ್ಲೇ ನಮ್ಮ ತಂದೆ ಆಕ್ಸಿಡೆಂಟ್ ಆಗಿ ತೀರೋಗಿರೋದು.
ಹಾಂ ಹಾಂ
ಅವಾಗಿಂದ ನಾನು ಆಲ್ಮೋಸ್ಟ್ ನೈನ್ತ್ ಮುಗಿತಿದ್ದಂಗೆ ಎಸ್ ಎಲ್ ಸಿಗೆ ಬೆಂಗಳೂರಿಗೆ ಬಂದಿದ್ದೀನಿ.
ಹಾಂ ಹಾಂ
ಎಸ್ ಎಲ್ ಸಿಗೂ ಸುಧಾ ನಾನು ಮಾಡಿಲ್ಲ ಸರ್.
ಕಂಪ್ಲೀಟ್ ಆಗಲಿಲ್ಲ ಎಸ್ ಎಲ್ ಸಿನ.
ಇಲ್ಲ ಸರ್, ಅರ್ಧ ಅರ್ಧಕ್ಕೆ ಮುಗಿಸಿ ಬೆಂಗಳೂರಿಗೆ ಬಂದಿರೋದು.
ಹ್ಞೂ ಹಾಂ ಹಾಂ
ಅವಾಗಿಂದ ನಾನು ಹೋಟ್ಲಲ್ಲೇ ಕೆಲಸ ಮಾಡ್ತಿರೋದು ಸರ್.
ಅಂದರೆ ನೀವು ಒಬ್ಬರೇ ಬಂದಿದ್ದೀರಾ ಬೆಂಗಳೂರಿಗೆ?
ಇಲ್ಲ ಸರ್, ನಾನು ಬೆಂಗ್ಳೂರಿಗೆ ಬರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮಂಗೆ ಯಾರಿಗೂ ಗೊತ್ತಿಲ್ದಂಗೆ ನನ್ನ ಕಾಲ್ ಚೈನ್ ಅಡ ಇಟ್ಬಿಟ್ಟು ಬೆಂಗ್ಳೂರಿಗೆ ಬಂದಿದ್ದೆ ಸರ್.
ಯಾವ ಕಾರಣಕ್ಕೆ ಬಂದಿರಿ ಹಂಗೆ?
ಮನೆ ತುಂಬ ಕಷ್ಟ ಇತ್ತು ಸರ್, ಅದಕ್ಕೆ ಬಂದಿದ್ದು.
ನಿಮ್ಮಲ್ಲಿ ಕಷ್ಟ ಇತ್ತು ಅಂತೇಳಿ ನಿಮಗೆ ಮಾಡಿಸ್ಕೊಟ್ಟಿದ್ದು ಕಾಲ್ ಚೈನ್ನ ಅಡ ಇಟ್ಬಿಟ್ಟು ಬಸ್ ಚಾರ್ಜ್ ಹಾಕೊಂಡು ಬಂದಿದ್ರಿ.
ಹೌದು.
ಬಂದಿಲ್ಲಿ ಹೋಟ್ಲ್ ಕೆಲಸ ಸೇರ್ಕೊಂಡ್ರಿ.
ಹೌದು.
ಅದಕ್ಕೋಸ್ಕರ ನೀವು ಕಷ್ಟ ಎಲ್ಲ ನೋವೆಲ್ಲ ನೋಡಿದ್ದೀರಾ.
ಹೌದು.
ನಿಜವಾಗ್ಲೂ ನಿಮ್ಮ ತಂದೆ ನೀವು ಕಳ್ಕೊಂಡಿಲ್ಲ ಅಂತ ಅನ್ಕೋಬೇಡಿ. ಯಾಕಂದ್ರೆ ಇಷ್ಟು ಜನ ಫಾಲೋವರ್ನ ಬೆಂಗಳೂರಲ್ಲಿ ಸಂಪಾದನೆ ಮಾಡಿದಿಲ್ಲ, ಅವ್ರ ರೂಪದಲ್ಲಿದ್ದಾರೆ ಅಂತ ಯಾಕೆ ಅನ್ಕೋಬಾರ್ದು ನೀವು?
ಇದೆ ಸರ್, ಅವ್ರೆಲ್ಲರನ್ನೂ ನೋಡ್ತಿದ್ದಾಗ ಅಷ್ಟೇ ಖುಷಿ ಆಗುತ್ತೆ ಸರ್. ಅವರೆಲ್ಲರೂ ನನ್ಗೆ ಸಪೋರ್ಟಿಂಗ್ ಮಾಡ್ತಿರ್ಬೇಕಾದ್ರೆ, ಎಲ್ಲರೂ ನನ್ನ ಪ್ರೀತಿ ಮಾಡಬೇಕಾದ್ರೆ ನನ್ಗೆ ಆ ಥರ ಫೀಲ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಜನ ನಂಗೆ ಸಪೋರ್ಟಿಂಗ್ ಮಾಡಿದ್ದಾರೆ ಸರ್.
ಹ್ಞೂ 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 ಅದು ನಿಮಗೆ ಬಿಸ್ನೆಸ್ಗೂ ಕೂಡ ಅನುಕೂಲ ಆಗ್ತಾ ಇದೆ.
ಹೌದು ಸರ್.
ಅದೇ ಮುಖ್ಯ. ನಾವೇನೋ ಜನ ಸಂಪಾದನೆ ಮಾಡೋ ನಾವು ಕೆಲಸಕ್ಕೆ ನಮ್ಗೆ ಅದು ಉಪಯೋಗ ಆಗುತ್ತೆ.
ಹೌದು.
ಆಯ್ತಾಯ್ತು ಮೇಡಮ್, ತುಂಬ ನೀವು ಭಾವುಕರಾಗ್ತಾ ಇದ್ದೀರಾ.
ಹ್ಞೂ
ಹೋಟ್ಲ್ ಬಿಸ್ನೆಸ್ ಬೇರೆ, ಕಸ್ಟಮರ್ ಯಾರೋ ಬಂದು ಕೊಡಿ ಮೇಡಮ್. ಏನು ಅಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತು ಗಂಟೆ ಇರುತ್ತೆ ಮೇಡಮ್?
ಸರ್, ಮಾರ್ನಿಂಗ್ ಹನ್ನೊಂದು ಗಂಟೆಗೆ ಓಪನ್ ಇದೆ ಸೈ ಹಾಂ, ಎಲ್ಲ ರೆಡಿ ಆಗುತ್ತೆ.
ಹನ್ನೊಂದು ಗಂಟೆಗೆ ಐಟಮ್ ರೆಡಿ ಆಗುತ್ತಾ? ಹ್ಞೂ ಹ್ಞೂ ಐದು ಗಂಟೆ ಗಂಟಲು ಐಟಮ್ ಸಿಗ್ತಾ ಇರುತ್ತೆ.
ಸಾಯಂಕಾಲ ಐದು ಗಂಟೆ ಗಂಟ ಇರುತ್ತೆ ಸರ್. ಹಾಂ, ಇರುತ್ತೆ.
ಹಾಂ ಹಾಂ ಡೈಲಿ ಇರುತ್ತೆ ಮೇಡಮ್?
ಹಾಂ, ಡೈಲಿ ಇರುತ್ತೆ ಸರ್.
ಸೋಮವಾರ ಸೋಮವಾರನೂ ಬರ್ತಾರಾ ಮೇಡಮ್?
ಸೋಮವಾರನೂ ಇರುತ್ತೆ ಸರ್. ಹಾಂ, ಬರ್ತಾರೆ ಸರ್.
ನಾನ್ ವೆಜ್ ಒಂದೇ ಮಾಡೋದು ಇಲ್ಲಿ?
ಹಾಂ, ನಾನ್ ವೆಜ್ಜು ನಾನ್ ವೆಜ್ ಎರಡೂ ಇರುತ್ತೆ ಸರ್ ಡೈಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಭಾನುವಾರ ಒಂದು ಸಾಂಬಾರು ಸಿಗಲ್ಲ ಸರ್, ಮಾಡಲ್ಲ.
ಹಾಂ, ಭಾನುವಾರ ದಿನ ಒಂದು ದಿನ ವೆಜ್ ಸಿಗಲ್ಲ.
ಸಿಗಲ್ಲ.
ಅಡ್ರೆಸ್ ಎಲ್ಲಿ ಬರುತ್ತೆ ಇದು?
ಸರ್, ನೀವು ಅಡ್ರೆಸ್ ಕೇಳಿ ಒಳ್ಳೆ ಕೆಲಸ ಮಾಡಿದ್ದೀರಾ.
ಯಾಕೆ ಮೇಡಮ್?
ಯಾ, ಫಸ್ಟೇ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿದ್ವಿ.
ಹಾಂ ಹಾಂ ಹಾಂ
ಯಾರೋ ಬಂದು ಮಾಡಿದ್ರು.
ಓಕೆ,
ಇವ ಅವರು ಸರಿಯಾಗಿ ಅಡ್ರೆಸ್ ಇದು ಹಾಕಿರ್ಲಿಲ್ಲ.
ಹಾಕಿರಲಿಲ್ಲ.
ಎಷ್ಟೋ ಜನ ನನಗೆ ಬೈದಿದ್ದೀರಾ.
ಓ,
ಬೈದಿರೋರಿಗೆಲ್ಲ ನಾನು ಆಶೀರ್ವಾದ ಅಂತ ಅನ್ಕೋತೀನಿ.
ಅವ್ರು ಬೈದಿರೋದನ್ನೇ ನಿಮ್ಮ ಆಶೀರ್ವಾದ ಅಂತ ತಗೋತೀರಾ?
ಹೌದು ಸರ್, ಎಲ್ ಎಲ್ರೂ ನನಗೆ ಬೈದಿದ್ದೀರಾ, ಫಸ್ಟ್ ಅಡ್ರೆಸ್ ಹೇಳು ಅಂತ.
ಸೂಪರ್ ಸೂಪರ್. ಹ್ಞೂ ಹಾಂ, ಅಲ್ಲ, ಬೈದಿರೋದನ್ನ ನೀವು ಬೇಜಾರು ಮಾಡ್ಕೊ ಬರುತ್ತೆ, ಯಾಕೆಂದ್ರೆ ಅವ್ರಿಗೆ ಬರಬೇಕು ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ, ಅಡ್ರೆಸ್ ಗೊತ್ತಿಲ್ಲದಾಗ ಹಂಗೆ ಆಗುತ್ತೆ.
ನನ್
ಹೌದು.
ಹೌದು ಸರ್, ಅವರು ನನಗೆ ಬೈದಿದ್ದಾರೆ. ಬೈದಿರೋದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಳಲ್ಲ.
ಹ್ಞೂ ಹ್ಞೂ
ಅವ್ರು ಕೇಳ್ತಿದಾರಲ್ಲ, ಅದಕ್ಕೆ ಖುಷಿ ಪಡ್ತೀನಿ.
ಹಾಂ, ಈ ಅಡ್ರೆಸ್ ಬಂದು ಸ್ಯಾಟಲೈಟ್ ಬಸ್ ಸ್ಟಾಪ್ ಇದೆಯಲ್ಲ ಸರ್, ಆ ಪಕ್ಕದ ರೋಡಿಂದ ಸ್ವಲ್ಪ ಡೆಡ್ ಎಂಡ್ ಮುಂದೆ ಬರಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಮುಂದೆ ಬಂದು ಲೆಫ್ಟ್ ತಿರ್ಕೋಬೇಕು ಸರ್.
ಹ್ಞೂ ಹ್ಞೂ
ಅಲ್ಲಿಂದ ಒಂದು ಐನೂರು ಮೀಟ್ರ್ ಅಷ್ಟು ಆಗುತ್ತೆ.
ಅಂದರೆ ಸ್ಯಾಟಲೈಟ್ ಒಳಗಡೆ ಬಸ್ಸು ಒಳಗಡೆ ಹೋಗ್ತಾವಲ್ಲ ಬಸ್ ಸ್ಟ್ಯಾಂಡ್ ಒಳಗಡೆಗೆ, ಆ ರೋಡಲ್ಲೇ ಕೆಳಗಡೆ ಡೌನಿಗೆ ಬಂತು ಅಂತಂದರೆ ಒಂದು ಐನೂರು ಮೀಟ್ರಲ್ಲಿ ಬಂದು ಡೆಡ್ ಎಂಡ್ ಲೆಫ್ಟ್ ಬಂದರೆ ಅರಳಿ ಮರದ ಪಕ್ಕ.
ಹೌದು, ಅಲ್ಲಿ ಮುಂದೆ ಇದೆ ಸರ್.
ಹಾಂ, ಅದು ಆ, ಅದೇ ಈ ಹೋಟ್ಲ್ ಪಕ್ಕ ಏನೋ ಗ್ಯಾಲಕ್ಸಿ ಬಾರು ಮತ್ತೆ ಹಿಂದೆ ಯಾವುದೋ ಫ್ಯಾಕ್ಟ್ರಿ ಇದೆ ಅಂದಿರಿ.
ಹಾಂ, ಮುಂದೆ ಇನ್ನು ಮುಂದೆ ಇದೆ sir Galaxy bar, K F C factory ಪಕ್ಕ ಇದೆ ಸರ್ ಈ ಹೋಟೆಲ್.
ಹಾಂ ಹಾಂ, ಅದೇ ಅದೇ ಸ್ವಲ್ಪ ಜನ ಕನ್ಫ್ಯೂಸ್ ಆಗಿತ್ತು. ನಾವು ಇನ್ನೂ ಕೂಡ ಇದನ್ನ ಗೂಗಲ್ ಲಿಂಕು ಕೂಡ ಹಾಕ್ತೀವಿ ಮೇಡಮ್, ಆಯ್ತು, ಅವ್ರಿಗೆ ಗೊತ್ತಾಗುತ್ತೆ. ಆಯ್ತು, ನಿಮ್ಮ ಹೆಸರು?
ಹಾಂ, ಸರಿ ಸರ್.
ನನ್ನ ಹೆಸರು ಮಹಾಲಿಂಗಯ್ಯ.
ಸರ್, ಏನು ಕೆಲಸ ಮಾಡ್ತಾಯಿದ್ರಿ?
B H E L.
ಸ್ವಲ್ಪ ಜೋರ ಮಾತಾಡಿ sir. B H L Retired ಆಗಿದ್ದೀರಾ ಸರ್?
B H E L. ಹೌದು.
ನೀವು ಇಲ್ಲಿ ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಿದ್ದೀರಾ? ಊಟ ಹೇಗಿದೆ?
ಸರ್, ಇಲ್ಲಿ ನಾವು ಸುಮಾರು ಅಂದ್ರೆ ಎರಡು ವರ್ಷದಿಂದ ಬರ್ತಾ ಇದೀವಿ ಊಟಕ್ಕೆ.
ಎರಡು ವರ್ಷದಿಂದ?
ಊಟ ಇಲ್ಲಿ ಬಂದು ತಿಂತೀವಿ, ಇಷ್ಟ.
ಹ್ಞೂ ಹ್ಞೂ ಹಾಂ ಹಾಂ ನೂರ ಹತ್ತು ರೂಪಾಯಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with sir.
Talks with you ಚಾನಲ್ಗೆ all the very best. Thank you so much. Jaya Anjaneya.